ನಾಡಿನ ಸಮಸ್ತ ಬಂಧುಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸೋಣ ಎಲ್ಲಿ ಆನಂದವಿದೆಯೋ ಎಲ್ಲಿ ಸಂತೋಷವಿದೆಯೋ ಎಲ್ಲಿ ಸಹಬಾಳ್ವೆ ಇದೆಯೋ ಎಲ್ಲಿ ಸಹನೆ ಇದೆಯೋ ಅಲ್ಲೆಲ್ಲ ಕೃಷ್ಣ ಇದ್ದಾನೆ ಅಂತ ನೋಡಿ ನಮ್ಮೆಲ್ಲರ ಹಿಂದೆ ಒಂದು ಅಂತಃಶಕ್ತಿ ಇದೆ ಅದನ್ನ ದೇವರು ಅಂತ ಕರೀತೀವಿ ಈ ಕೃಷ್ಣನ ಬಾಲಲೀಲೆಯಲ್ಲಿ ಒಂದು ಪುಟ್ಟ ಕತೆ ಬರುತ್ತೆ ಈ ಕೃಷ್ಣ ಎಲ್ರ ಮನೆಗೆ ಹೋಗಿ ಬೆಣ್ಣೆ ಎಲ್ಲ ಕದೀತಾ ಇದ್ದ ತಿಂತ ಇದ್ದ ನೋಡಿ ತಿಂತಾನೆ ಅಂತ ದೂರ ಹೇಳ್ತಿದ್ದೋರು ಅವರೇ ಇವತ್ತ್ಯಾಕ್ ನಮ್ಮ ಮನೆಗ್ ಬಂದ್ ಕದ್ದಿಲ್ಲ ಅಂತ ಚಿಂತೆ ಮಾಡ್ತಿದ್ದೋರು ಅವರೇ ಕೃಷ್ಣನ ಮನೆಗೆ ಬರಬೇಕು ಯಾಕೆ ಅಂದ್ರೆ ಕೃಷ್ಣ ಮುಟ್ಟಿದ ಅಕ್ಷಯ ಅವನೆಷ್ಟು ಕದ್ದು ತಿಂತಿದ್ನೋ ಅವ್ರ ಮನೆಗಳಲ್ಲಿ ಅಷ್ಟೊಂದು ಹಾಲು ಬೆಣ್ಣೆ ಮೊಸರು ಮತ್ತಷ್ಟು ಉತ್ಪತ್ತಿ ಆಗ್ತಾ ಇತ್ತು ಒಂದ್ಸಲ ನಾಲ್ಕಾರು ಜನ ಜೊತೆ ಮಾಡಿಕೊಂಡು ಬಂದು ಯಶೋಧೆಗೆ ತುಂಬ ಏಳಿಸ್ಬಿಟ್ಟು ಏನಮ್ಮ ನೀನು ಮಗ ಯಾವಾಗಲೂ ನಮ್ಮ ಮನೆಗಳ ಹತ್ರ ಬರ್ತಾನೆ ಹಾಲು ಬೆಣ್ಣೆ ಮೊಸರೆಲ್ಲ ಕದೀತಾನೆ ಬುದ್ಧಿ ಹೇಳಬಾರ್ದ ನೀನು ತಾಯಿಯಾಗಿ ಬುದ್ಧಿ ಹೇಳಬಾರ್ದ ಕೃಷ್ಣನಿಗೆ ಅಂತ ಕೋಪ ಬಂದ್ಬಿಡ್ತಾ ತಾಯಿಗೆ ನಾನು ಎಷ್ಟು ಈ ಕೇಳಲ್ವಲ್ಲೋ ಕೃಷ್ಣ ನೀನು ನನ್ನ ಮನೇಲಿ ಇಷ್ಟೆಲ್ಲ ಇದೆಯಲ್ಲ ಇಲ್ಲೇ ತಿನ್ಬೋದಲ್ಲ ನೀನು ಅದಕ್ಕೆ ಕೃಷ್ಣ ಸುಮ್ಮನೆ ನಿಂತ ಪುಟ್ಟ ಕಂದ ಬಾ ಇಲ್ಲಿ ಅಂಥೇಳಿ ಒಂದು ಒರಳು ಕಲ್ಲಿತ್ತು ಹೊರಳು ಕಲ್ಲಂದ್ರೆ ನೆಲಕ್ಕೂ ಒಗಿದ ಅದು ನೆಲ ಕೂತಾಕಿಬಿಡ್ತೀವಿ ಹಾಕ್ಬಿಡ್ತೀವಿ ನಾವೆಲ್ಲ ಮೇಲೇನೆ ಇತ್ತು ಅದು ಒಂದು ಎರಡುವರೆ ಮೂರು ಅಡಿ ಎತ್ತರದ ಕಲ್ಲು ಈ ಕೃಷ್ಣ ಆ ಕಲ್ಲಿಗಿಂಟು ಸ್ವಲ್ಪ ಕುಳ್ಳ ಚಿಕ್ಕವ ಆ ಯಶೋಧೆ ಕೋಪಕ್ಕೆ ತಂದು ಹಗ್ಗ ಕಟ್ಟಿ ಸೊಂಟಕ್ಕೆ ಹಗ್ಗ ಹಾಕಿ ಒಳಕಲ್ಲು ಕಟ್ಟಿದ್ದು ಬಿಚ್ಚಿಕೊಂಡ್ರೆ ನನ್ನ ನಾಣೆ ಒಳಕಲ್ಲು ಗಂಟು ಬಿಚ್ಚಬಾರ್ದು ಕೃಷ್ಣ ನೋಡಿದ ತಾಯಿ ಬೇರೆ ನನ್ನ ನಾಣೆ ಹಗ್ಗ ಬಿಚ್ಚಂದ ಅವಳೆ ಆದ್ರೂ ಹೋಗ್ಬೇಕಲ್ಲ ಏನ್ ಮಾಡ್ತಿದ್ದ ಆ ಒಳಕಲ್ಲು ಎಳ್ಕಂಡೇ ಹೋಗ್ತಾ ಇದ್ದವ ಮುಂದೋದವ್ರಿಗೆ ಕೃಷ್ಣವತ್ತು ಅವನೇನ್ ಗೊತ್ತು ಹಿಂದ್ಲಿಂದ ನೋಡೋರ್ಗೆ ಕೃಷ್ಣ ಕಾಣ್ತಿಲ್ಲ ಬರೀ ವರ್ಡ್ಕಲ್ ಕಾಣ್ತಿತ್ತು ಅಲ್ಲ ಬಾಕಿ ಅಂತಿಲ್ಲಂತೆ ನೋಡೆ ನೋಡೆ ಆ ವರ್ಳುಕಲ್ ಹೆಂಗು ಹೋಗ್ತಾ ಇದೆ ನೋಡು ಅದಕ್ಕೆಂತ ಶಕ್ತಿ ಬಂತು ಅಂತ ಅವ್ರಿಗೆ ಗೊತ್ತಿಲ್ಲ ಎಳಿತಾವ್ನೆ ಕೃಷ್ಣ ಅಂತ ನಮಗೂ ಗೊತ್ತಿಲ್ಲ ನಮ್ ಬದುಕ ಭಗವಂತ ಎಳೀತಾವ್ನೇ ನೋಡೋರು ಕಣ್ಣಿಗೆ ಶಿವ ಉಮೇಶ್ ಫೇಮಸ್ಸು ಅವ್ರ ಫೇಮಸ್ಸು ಇವ್ರು ಸೂಪರು ಇವ್ರು ಚೆನ್ನಾಗಿದ್ದಾರೆ ಅವ್ರ ಹಣ ಮಾಡಿದ್ರು ಇವರು ಅಧಿಕಾರ ಪಡೆದ್ರು ನಾವು ಮಾತ್ರ ಕಾಣ್ತಿದ್ದೀವಿ ನಮ್ಮಳನ್ನ ಎಳ್ಕೊಂಡು ಹೋಗ್ತಿರೋ ಶಕ್ತಿ ಒಂದಿದೆ ದೇವರು ಅಂತ ಅದಕ್ಕೆ ಆ ಗೋವಿಂದ ನಾಮಾಮೃತ ಹಾಡೋಣ ನಾಮ ಪುಷ್ಪದ ಸಾನ್ನಿಧ್ಯವೇ ರೇಗ ನಂದ ಹಳುವ ಸುಕಲ್ಕರಿಗೆ ಮಾತೆಯ गुरुस्त्रारायण पाद सेव

ಓರೋ ಜೈ ಶ್ರೀ ಕೃಷ್ಣ ಪದ ಮಹಾತ್ಮ ಕೇ ಓರೋ ಶ್ರೀ ಕೃಷ್ಣ ಪದ ಮಹಾತ್ಮ ಎಲ್ಲ ಶ್ರೀ ಹರಿಯ ಸದ್ಭಕ್ತರು ನಂಗೊಂಡನಹಳ್ಳಿಯ ದೈವಾಭಿಮಾನಿಗಳು ಎಲ್ಲರೂ ಆಗಮಿಸಿದ್ದೀರಿ ತಮ್ಮಲ್ಲಿ ಒಳ್ಳೇದಾಗಲಿ ಪ್ರತಿ ವರ್ಷದಂತೆ ಸ್ವಾಮಿಗೆ ಸಂಗೀತ ಸೇವೆ ನಮ್ಮ ನಾಗರಾಜಣ್ಣವರು ಮತ್ತೆಲ್ಲ ಗೆಳೆಯರ ಬಳಗದ ವತಿಯಿಂದ ಗಂಗನಹಳ್ಳಿಯ ಸಮಸ್ತ ನಾಗರಿಕ ಬಂಧುಗಳ ವತಿಯಿಂದ ವೇದಿಕೆ ನಡೀತಾ ಇದೆ ಸಂಗೀತ ಸೇವೆ ಪರಮಾತ್ಮ ಕಟ್ಟ ಕಡೆಗೆ ತೃಪ್ತನಾಗೋದು ಯಾವಾಗ ಅಂದರೆ ನಿರ್ವಿಕಾರವಾದ ಮನಸ್ಸಿನಿಂದ ಅವನನ್ನು ಹೊಗಳಾಗ ಅಂತ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ನಾಗರಾಜಣ್ಣ ಎಲ್ಲ ಅಭಿಮಾನಿ ವೃಂದ ನಡೆಸ್ಕೊಳ್ತಾ ಇದೆ ಬರ್ತಕ್ಕಂಥ ಭಕ್ತಾದಿಗಳು ಸ್ವಾಮಿಯ ದರ್ಶನ ಮಾಡಿ ಚಿಕ್ಕಣ್ಣ ಒಲಿದರೆ ಚಿನ್ನದಂತ ಭಾಗ್ಯ ಚಂದದ ಭಾಗ್ಯ ಆನಂದ ಶಾಂತಿ ಸೌಖ್ಯ ಸಕಲವೂ ಕೂಡ ಆದ್ರಿಂದ ಇವತ್ತು ಆ ಸ್ವಾಮಿಯ ಸೇವೆಯನ್ನು ಶ್ರೀಕೃಷ್ಣ ಎಂದು ಮಾಡುವಂಥ ಪೂರ್ವ ಜನ್ಮದ ಪುಣ್ಯ ನಮಗೊದಕ್ಕೆ ಬಂದಿದೆ ಇದು ಶುಭ ದಿನ ಇವತ್ತಿನ ಭಾಗವಹಿಸಬೇಕಾದ್ರೂ ಕೂಡ ನೋಡಿ ಪುಣ್ಯನೇ ಮಾಡಿರಬೇಕಂತೆ ఎల్గూ బర్లిక బాహు జన బర్ ఆసె ఇట్కం ఇదేనో కేస యావ్యవదో అవడ అ ఈ సందర్భ ద ప్రపంచ విశాలవదే యారెరు యారో బరత అల్దల్ ఉళుమే మాట్తే ఒడి కాలిందా పుణ్యాత్మ అి ఒ వ్యాపార మాత్రె దుర్దిన ఏం గొత్తా ఇదే సమయంలో ఎస్టో జన ల్యాబ్ల్ నితారు బ్లడ్ టెస్ట్ మాస ಎಷ್ಟೋ ಜನ ಹಾಸ್ಪಿಟಲ್ ಅಡ್ಮಿಟ್ ಆಗವ್ರೆ ಎಷ್ಟೋ ಜನ ಬೆಳೆ ಬೆಳಗ್ಗೆ ಎಣ್ಣೆ ಬಾರ್ ಬಾರ್ಮುಚರ್ ಮನಗವ್ರೆ ನಾವು ಮಾತ್ರ ಎಲ್ಲಿ ಕೂತಿದ್ದೀವಿ ನೋಡ್ರಿ ನಾವು ಕೃಷ್ಣನ ಸನ್ನಿಧಿಲು ಕೂತಿದ್ದೇವೆ ಭಗವಂತ ಜಗದೋದ್ಧಾರ ನಮ್ಮ ಚನ್ನಪಟ್ಟಣೆ ತಾಲೂಕು ಮಳೂರು ರಮಾಪ್ರಮೇಯ ದಾಸಶ್ರೇಷ್ಠರಾದ ಪುರಂದ್ರದಾಸರು ಆಡಿಸಿದಳೆ ಸೋದೆ ಅಂತ ಬರೆದಂತ ಸ್ಥಳ ಅಂಬೆಗಾಲು ಕೃಷ್ಣ ಅವರು ಆ ಚಂದ್ರದ ಕೃಷ್ಣ ಚಿಕ್ಕಣ್ಣನಾಗಿಲ್ಲಿ ನಿಂತಿದ್ದಾನೆ ಭಗವಂತ ಗೋಪಾಲ ಮುಕುಂದ ಕುರಾರಿ ಅಚ್ಯುತ ಕೇಶವ ಅನಂತನಾರಾಯಣ ಆ ಪರಮಾತ್ಮನಿಗೆ ಅನಂತನಾಮಗಳು ಆ ಸರ್ವೇಶ್ವರನನ್ನ ಭಕ್ತಿಯಿಂದ ದಾಂಚು ಇಂಥ ಒಂದು ಸಂದರ್ಭ ಸೃಷ್ಟಿ ಯಾರಿಂದಾಗಿದೆ ಅಂದ್ರೆ ಆ ಭಗವಂತನೇ ಕೊಟ್ಟಂತ ಅವಕಾಶ ಇದು ನಾನು ಬಂದೆ ಆಡದೆ ನಾನು ಮಾಡಿಸ್ತೇ ಕಾರ್ಯಕ್ರಮ ಇವೆಲ್ಲ ನಿಮಿತ್ತ ತನಗೇನಾಗಬೇಕು ಅನ್ನೋದು ಅವನು ಗೊತ್ತು ಭಗವಂತನಿಗೆ ಆಯಾಯ ಸಮಯಕ್ಕೆ ಯಾರ್ಯಾರು ಅವರು ಕರೆಸಿ ಆ ಕಾರ್ಯ ಮಾಡಿಸ್ತಾರೆ ಅದಕ್ಕೆ ನನ್ನಿಂದ ಅಂತ ಯಾವತ್ತು ಅನಬಾರದು ನನ್ನಿಂದ ಅನಬಾರದು ಯಾರೋ ಒಬ್ಬ ಊರ್ ಗೌಡ ಊರಲ್ಲಿ ಹಬ್ಬ ಮಾಡ್ತಿದ್ರು ಅವರು ಊರರೆಲ್ಲರೂ ಬೈತಿದ್ನಂತೆ ನಾನಾಗೋದಕ್ಕೆ ಹಬ್ಬ ಮಾಡ್ತಾ ಇದ್ದೀನಿ ಈ ಊರವ್ರಿಗೆ ಒಬ್ಬರಿಗೂ ಬುದ್ಧಿ ಇಲ್ಲ ನಾನೊಬ್ಬ ಸತ್ತೋಗ್ಬಿಟ್ರೆ ಹಬ್ಬನೇ ನಿಂತು ಹೋಯ್ತದೆ ಅಂತಿಂದ ಅವನ್ ಸತ್ ಐದು ವರ್ಷ ಆಯ್ತು ಅದ್ದೂರೇ ಹಬ್ಬ ಮಾಡ್ತಾವ್ರೆ ಎಲ್ಲರೂ ಸೇರ್ಕೊಂಡು ಎಲ್ಲ ಅಂತಾರೆ ಅವ್ನು ಓದುದೇ ಸರ್ವೇಜ್ ಕಾರಣ ನಾವು